ಹಾಯ್ ಹಲೋ ನಮಸ್ಕಾರ, Usha special ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಲೆಗಡುಬು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಅರ್ಧ ಗಂಟೆ ನೆನೆಲಿಕ್ಕೆ ಇಟ್ಟಿದ್ದೀನಿ ನಾನು. ಆಮೇಲೆ ಇದಕ್ಕೆ ಒಂದು ಬೌಲಲ್ಲಿ ನೀರನ್ನು ಇಟ್ಟಿದ್ದೇನೆ ಒಲೆ ಮೇಲೆ ನಾನು. ಇದು ಈಗ ಹೆಸರು ಬಂದಿದೆ. ಇದಕ್ಕೆ ಮೇಲೆ ನಮ್ಮಲ್ಲಿ ಒಂದು ಜರಡಿ ಸಿಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಡಬೇಕು. ಇದಕ್ಕೆ ಮೇಲೆ ಎಣ್ಣೆ ಹಚ್ಚಲಿಲ್ಲ ಅಂದರೆ ಅದು ಕಡುಬು ಹಾಕಿದ ನಂತರ ಏನಾಗುತ್ತೆ, ಹತ್ಕೊಳ್ಳುತ್ತೆ, ಬಿಡೋದಿಲ್ಲ, ಅದು ಹರಿಯುತ್ತೆ ಕಡುಬು. ಅದು ಕಾರಣದಕ್ಕೆ ಎಲ್ಲ ಕಡೆ ನಾನೇನು ಮಾಡಿದ್ದೀನಿ, ಎಣ್ಣೆ ಹಚ್ಚಿದ್ದೀನಿ. ಈಗ ಒಂದು ಸ್ವಲ್ಪ ಉರಿನ ಸಣ್ಣ ಮಾಡೋಣ. ಆಮೇಲೆ ನಮ್ಮ ಹತ್ರ ಒಂದು ಈ ಥರ ತಗಡ ಸಿಗುತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈಗ ನಿಮಗೆ ಕಡುಬು ಹೇಗೆ ಲಟ್ಟಿಸೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಒಂದು ನಾಲ್ಕು ಮಾಡಿದ್ದೀನಿ, ಇನ್ನೊಂದು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾಕೆಂದರೆ ಇದು ಹಬೆಯಲ್ಲಿ ಬೇಯುತ್ತೆ ಅಲ್ವ, ಇದು ತುಂಬ ಚ ಒಳ್ಳೆಯದು ಆರೋಗ್ಯಕ್ಕೆ, ಮಕ್ಳಿಗೂ ಕೂಡ ಒಳ್ಳೆಯದು, ಹಿರಿಯರಿಗೂ ಕೂಡ ಒಳ್ಳೆಯದು. ಇದು ಯಾವಾಗಲೂ ಮಾಡಿದರೆ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಈಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ನಾನು. ಪ್ರೆಸ್ ಮಾಡಿ ಈಗ ರೌಂಡಾಗಿ ಲಟ್ಟಿಸ್ಕೋಬೇಕು. ನೀವು ಒಮ್ಮೆ ಮಾಡಿ ನೋಡಿ ಮನೆಯಲ್ಲಿ ಹೇಗಿರುತ್ತೆ ಅಂತ. ತುಂಬಾ ಕ್ವಿಕ್ಕಾಗಿ ಆಗುತ್ತೆ, ಜಲ್ದಿ ನಿಮಗೆ ಮಕ್ಕಳಿಗೆ ಜಲ್ದಿ ಹಸುವಾದಾಗ ಇದನ್ನು ಮಾಡಿಕೊಡ್ಬೋದು. ಈ ಥರ ಲಟ್ಟಿಸ್ಕೊಳ್ಳಿ. ನೀವು ಎಷ್ಟು ತೆಳುವಾದ್ರೂ ಲಟ್ಟಿಸ್ಕೋಬೋದು, ಅಷ್ಟು ತೆಳುವಾಗುತ್ತೆ, ಯಾಕಂದರೆ ಹರಿಯೋದಿಲ್ಲ ಇದು. ಸ್ವಲ್ಪ ಮೆತ್ತಗೆ ನಾದ್ಕೋಬೇಕು ಹಿಟ್ಟನ್ನು. ಈಗ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಚ್ತಾ ಇದ್ದೀನಿ. ಆಮೇಲೆ ಈ ಥರ ಫೋಲ್ಡ್ ಮಾಡಬೇಕು. ಆಮೇಲೆ ಈ ಈ ಕಡೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಒಂಥರ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಎಷ್ಟು ತೆಳಗಾಗಿದೆ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇವೆ ಕಡುಬು. ಈಗ ಇದನ್ನು ನಾವು ಒಲೆ ಮೇಲೆ ಏನಿಟ್ಟಿದ್ದೀವಲ್ಲ ಜರಡಿನ, ಆ ಜರಡಿಗೆ ಎಣ್ಣೆ ಅವಾಗೇ ಹಚ್ಕೊಂಡಿದ್ದೀನಿ ನಾನು. ಈಗ ಒಂದು ಇದು ಒಂದು ಹಾಕ್ತಾಯಿದ್ದೀನಿ, ಇನ್ನೊಂದು ಹಾಕಿ ಮೇಲೆ ಒಂದು ಪ್ಲೇಟನ್ನು ಮುಚ್ಕೋಬೇಕು. ಒಂದು ಪ್ಲೇಟನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಈ ಪ್ಲೇಟ್ ಮುಚ್ ಮುಚ್ಚಿಟ್ಟಿದ್ದೀನಿ. ಆಮೇಲೆ ಈ ಕಡೆ ಬೇಳೆ ಕುದಿಸ್ಕೊಂಡಿದ್ದೀನಿ ನಾನು. ಈಗ ಅದನ್ನು ಉಪ್ಪು ಹಾಕಿ ಮಗುಚ್ಕೋತಾ ಇದ್ದೀನಿ. ಒಂದು ಮೂರು ವಿಷಲ್ ಹೊಡ್ಸಿದ್ದೀನಿ ಬೇಳೆನ. ಇದ್ರ ಜೊತೆ ಬೇಳೆ ಕಂಪಲ್ಸರಿ ಇರಲೇಬೇಕು. ಈರುಳ್ಳಿ ಚಟ್ನಿ ಇದ್ದಿಲ್ಲ ಅಂದ್ರೂ ಬೇಳೆ ಇರಬೇಕು. ಆದರೆ ಶೇಂಗಾ ಚಟ್ನಿ ಆದರೆ ನಡೆಯುತ್ತೆ, ಯಾವುದಾದ್ರೂ ಚಟ್ನಿ ನಡೆಯುತ್ತೆ, ಆದರೆ ಬೇಳೆ ಕಂಪಲ್ಸರಿ ಇರಲೇಬೇಕು. ನೋಡಿ ಇವಾಗ ಹತ್ತು ನಿಮಿಷ ಆಗಿದೆ, ತೆಗೆದಿದ್ದೀನಿ ನೋಡಿ.
ಎಲಗಡಬನ್ನ. ಇದ್ರ ಜೊತೆ ಕಾಂಬಿನೇಷನ್ ಬೇಳೆ, ಈರುಳ್ಳಿ ಚಟ್ನಿ, ಕಡುಬು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.